ಸರ್, ಈಗ ಒಕ್ಕಲಿಗ ಸ್ವಾಮೀಜಿ ಭೇಟಿ ಆದ ತಕ್ಷಣ ಒಕ್ಕಲಿಗ ಮತಗಳೇನಾದ್ರೂ ಈ ತರ ಚೆದ್ರೋಗುತ್ತಾ ಸರ್?
ಶರ್ಮಿಳಾ ಅವರು
ಈಗೆಲ್ಲ ಬಿಜೆಪಿ ಅವರೆಲ್ಲ ಹೋಗಿರೋದ್ರಿಂದ.
ನೋಡ್ರಿ, ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ ಅಂತಾಯ್ತು. ಅವರು ಏನು ದಡ್ರಲ್ಲ, ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಹೂನಾರ ಹಾಕ್ತಾರೆ, ಕಳಿಸ್ತಾರೆ. ಅಯ್ಯೋ, ಸಮಾಜ ಇದ್ದಲ್ಲ, ಸಮಾಜ ಅವರು ನಮ್ಮ ಪರನೂ ಮಾಡೋದಿಲ್ಲ, ಅವ್ರ ಪರನೂ ಮಾಡೋದಿಲ್ಲ. ನನಗೆ ಗೊತ್ತಿದೆ ಅದು. ಈ ಕಾಂಟ್ do that because ಅದು ಬೇರೆ ಜನ ಇದಾರಲ್ಲ, ಸಮಾಜದ ಜನ, ಅವ್ರು ಗಮನಿಸ್ತಾ ಇದ್ದಾರೆ.
ಸ್ವಲ್ಪ ಶಿವಪ್ರಸಾದ್ ಲೋಗೋನಾ
ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳೆಲ್ಲ ಹೋಗಿದ್ರು. ನಾನೇ ಹೇಳಿದ್ದೆ, ನೀವೆಲ್ಲ ಹೋಗಿ ಬನ್ನಿ, ನಾನು ಬೇರೆ ಟೂರಲ್ಲಿ ಇರ್ತೀನಿ, ನಾನು ಸಪ್ರೇಟಾಗಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ.
ಡೌನ್ ಮಾಡಿ ಶಿವಪ್ರಸಾದ್.
ಸೊ ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಮಂತ್ರಿಗಳು ಹೋಗಿದ್ರು. ಅದಕ್ಕೆ ಅವರು BJPಯವ್ರನ್ನ ಕರ್ಕೊಂಡು ಹೋಗೋರು. ಬಟ್ ಅದೇ BJPಯವ್ರು ಕೇಳಬೇಕಾಯ್ತಲ್ಲ, BJP ಸ್ವಾಮಿಗಳು ಕೇಳಬೇಕಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ನೀವು ಇಳಿಸ್ಬಿಟ್ರಲ್ಲ ಅಂತ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅನ್ನೋ ನನಗೆ ಗೊತ್ತಿಲ್ಲ. ಹಾಂ, BJPಯವರು ಒಕ್ಕಲಿಗನ ಚೀಫ್ ಮಿನಿಸ್ಟರ್ ಇಳಿಸಿದ್ರಲ್ಲ, ಅದು ಕೇಳಬೇಕು. ಯಾರು ಅಲ್ಲಿ ಹೋಗಿದ್ರಲ್ಲ ಅವರೇ ತಾನೇ ಇಳಿಸಿದ್ದು. ಯಾರು ಸತ್ಯನ ಮುಚ್ಚಕ್ಕಾಗಲ್ವಲ್ಲ. ಆಗ ದೇವೇಗೌಡರು ಏನು ಹೇಳಿದ್ರು, ಅವ್ರ ಮೇಲೆ ಏನು ಹೇಳಿದ್ರು, ಯಡಿಯೂರಪ್ಪನವರು ಕುಮಾರಸ್ವಾಮಿ ಮೇಲೆ, ದೇವೇಗೌಡರ ಮೇಲೆ ಏನು ಹೇಳಿದ್ರು ನನಗೆ ಅಸೆಂಬ್ಲಿಲಿ, ಅವೆಲ್ಲ ಏನು ಯಾವುದನ್ನು ಮುಚ್ಚಿಡೋಕ್ಕಾಗಲ್ವಲ್ಲ. ಎಂತೆಂಥ ಪದಗಳೆಲ್ಲ ಉಪಯೋಗಿಸಿದ್ರು, ಎಲ್ಲ ಪದಗಳನ್ನೆಲ್ಲ ಉಪಯೋಗಿಸಿದ್ರು. ನಾನು ಇವತ್ತರೆಗೂ ಒಂದಿನ ಆ ಥರ ಪದ ಉಪಯೋಗಿಸಿಲ್ವಲ್ಲ.
ಫೋನ್ ಟ್ರ್ಯಾಪ್ ಆರೋಪ ಕೂಡ ಕೇಳಿ ಬಂದಿತ್ತು.
ಯಾವ ಫೋನ್? ಹಾಂ, ಫೋನ್ ಟ್ಯಾಪು, ಸ್ವಾಮೀಜಿಗಳು ಫೋನ್ ಟ್ಯಾಪೇ ಬಿಡಿ, ಅದನ್ನೆಲ್ಲ ಬಿಡಿ, ಸುಮ್ಮನೆ ಸ್ವಾಮಿಗಳು ಬೇಜಾರಾಗೋಯ್ತಾರೆ, ಅದೆಲ್ಲ ಮಾತಾಡೋಕ್ಕೆ. ಹಾಂ, ಸೊ ಹಂಗೆ ನೋಡಿ, 6 ಜನಕ್ಕೆ ಒಕ್ಕಲಿಗರು ಟಿಕೆಟ್ ಕೊಟ್ಟಿದ್ದೀವಿ, 2 ಜನ ರೆಡ್ಡಿ ಪ್ಲಸ್ ಇದು 8 ಜನ ಒಕ್ಕಲಿಗರು. 8 ಒಕ್ಕಲಿಗರ ಆಲ್ ಸಬ್ಸೆಕ್ಟ್ ಟುಗೆದರ್ 8 ಜನ. ಈಗ ನಮಗೆ ಜೊತೆಗೆ ನಾನು ಅಧ್ಯಕ್ಷನಿದ್ದೀನಿ, ಆ ಪಾರ್ಟಿ ಅಧ್ಯಕ್ಷನಿದ್ದೀನಿ, ಡೆಪ್ಟಿ CM ಇದ್ದೀವಿ. ನಾವು ರೆಡಿಯಾಗಿದ್ದೀವಿ ಎಲ್ಲದಕ್ಕೂ, ಸರ್ವಿಸ್ ಮಾಡೋಕ್ಕೆ, ಸೇವೆ ಮಾಡೋಕ್ಕೆ, ಸಮಾಜಕ್ಕೆ, ರಾಜ್ಯಕ್ಕೆಲ್ಲ. ಅದು ಬಿಟ್ಬಿಟ್ಟು ಇನ್ನು ಯಾವುದೋ ಮುಂದಕ್ಕಿನ್ನ 4 ವರ್ಷ ಆದಮೇಲೆ ಅಂತ ಅದೇನು ದಡ್ರೇನೋ ನಮ್ಮ ಸಮಾಜದವರು. You take it from me.
Sir,
ದೇವೇಗೌಡರು 4 ಸೀಟ್ ಹೇಳ್ತಾ ಇದ್ದಾರಲ್ಲ ಕೊಡ್ತಾರೆ ಅಂತ, 4 ಸೀಟು ಗೆಲ್ಲಲ್ಲ. BJP seat ನಮ್ಮದೇ ಸೀಟ್ ಅಂತ ಹೇಳ್ತಾರೆ.
ಮಾಡ್ತಾರೆ.
ಹಾಂ, so confident should have contested in ದಳ ಸಿಂಬಲ್. ಮಂಜುನಾಥ್ ಹೇಳಿದ್ದಾರೆ ಪಾಪ ಅವರು, ಇಬ್ಬರು ಸೇರಿ ತೀರ್ಮಾನ ಮಾಡೋದು, ನನಗೇನು ಗೊತ್ತಿಲ್ಲ ಅಂತ. ಪಾಪ ಇರ್ಬೋದು.
ಗಿಫ್ಟ್ ವೋಚರ್ ಹಂಚುತ್ತಾ ಇದ್ದೀರಿ ಅಂತ ಸರ್.
ಹಾಂ,
ರಾಮನಗರದಲ್ಲಿ ಗಿಫ್ಟ್ ವೋಚರ್ ಹಂಚುತ್ತಾ ಇದ್ದಾರೆ ಅಂತ, ನೀವು ಗಿಫ್ಟ್ ವೋಚರ್ ಹಂಚುತ್ತಾ ಇದ್ದೀರ ಅಂತ ಜನಗೆ.
ಯಾವುದು ನಾನು ಗಿಫ್ಟ್ ಹಂಚಿದ್ನೋ ಬಿಡ್ತಿದ್ನೋ, ನಾನು ಬಾಡೂಟ ಹಾಕ್ತಾ ಇದ್ದೀನೋ ಬಿಡ್ತೀನೋ, ನಾನು ಚಾಕ್ಲೇಟ್ ಕೊಡ್ತಾ ಇದ್ದೀನೋ ಬಿಡ್ತೀನೋ, ಹಾಂ, ಇವರೇನು ಮಾಡಲಿಲ್ವಾ?
ಮಂಡ್ಯದಲ್ಲಿ ಗೆಲ್ತಾರಂತ ಸರ್ ಕುಮಾರಸ್ವಾಮಿ.
ಪ್ರತಿ
ಮಂಡ್ಯದಲ್ಲಿ ಗೆಲ್ತಾರಂತ ಸರ್. ಸುಮಲತಾ ಮತ್ತೆ ಎಲ್ಲ ಬಿಜೆಪಿ ನಾಯಕರು ಒಂದಾಗಿರೋದ್ರಿಂದ ಸೆಂಟ್ರಲ್ ಮಿನಿಸ್ಟ್ರು ಕೂಡ ಆಫರ್ ಮಾಡಿದ್ದಾರೆ ಸರ್ ಆಲ್ರೆಡಿ.
ಆಯ್ತು, ಆಲಿ ಬಿಡು.
ಸ್ವಾಮೀಜಿಯವ್ರಿಗೆ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ.
ಸೆಂಟ್ರಲ್ ಮಿನಿಸ್ಟ್ರು ಆಗಲಿ, ಇನ್ನ ಏನಾದ್ರು ದೊಡ್ಡ ದೊಡ್ಡದು ಅವಕಾಶ ಸಿಕ್ಕಿದ್ರು ಆಗಲಿ, ಒಳ್ಳೇದಾಗಲಿ. ನಾವೇನಾದ್ರು ವಿಶ್ ಮಾಡೋರು ನಾವು.
ಅಲ್ಲ ಸರ್, ಈಗಲೇ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರಂತ ಹೇಳ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರಲ್ಲ ಸರ್.
ನಾನು ಹೇಳ್ತಾ ಇದ್ದೀನಿ ರೀ, ನೀವು ನನಗೆ ನಂಬರ್ ಕೇಳ್ತಾ ಇದ್ದೀರಾ.
ಹಾಂ sir.
All the 4 seats taken from the JDS, including his son in law, will be defeated. This is my firm opinion.
ರಾಜ್ಯದಲ್ಲಿ ಸರ್ ಟೋಟಲಾಗಿ ಸರ್?
ಟೋಟಲ್ ಆಮೇಲೆ ಹೇಳ್ತೀನಿ. ಈಗ 4 ಸೀಟ್ ಅಂತೂ ಯಾವ ಕಾರಣಕ್ಕೂ ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ಒಂದು ಹೇಳ್ತಾ ಇಲ್ಲ ನಾನು, 4 ಸೀಟು ಮಂಡ್ಯ, ಹಾಸನ, ಬೆಂಗಳೂರು ರೂರಲ್, ಕೋಲಾರ, 4 ಸೀಟು ಗೆಲ್ಲಕ್ಕೆ ಸಾಧ್ಯ. ನಮ್ಮದು ಅಂತ ಕ್ಲೈಮ್ ಮಾಡಿರೋ ಸೀಟ್. ಮಿಕ್ಕಿದ್ದು BJPದೆಲ್ಲ ಬಿಡಿ. ಈಗ ನೀವೆಲ್ಲ ಟಿವಿಲೆಲ್ಲ ತೋರಿಸ್ತಾ ಇರಲ್ಲ, 4 ಸೀಟ್ ಬರ್ತವೆ, 3 ಸೀಟು. ಈಗ ಯಾಕೆ ಮಾತಾಡ್ತಾ ಇಲ್ಲ 4 ಸೀಟು 3 ಸೀಟು? ಹಾಂ, ಯಾಕೆ ತಜ್ಞರೆಲ್ಲ ಮಾತಾಡ್ತಾ ಇಲ್ಲ?
ಕೊಡ್ರ ಮರೆ ಲೋಗ ಸುನಿ ಅನಿ ಆ ಲೋಗೋ ಇಸ್ಕೊಳ ಮರೆ.
ಇನ್ನು ರಿಪೇರಿಗಳೇ ನಡೀತಾ ಇದೆ, ಒಲೆ ಕೆಲಸನೇ ಮಾಡ್ತಾ ಇದ್ದೀರಾ.
ಯಾರು?
ಸರ್, ರಿಪೇರಿ ಅಷ್ಟು ಸುಲಭವಾಗಿ ಆಗ್ತಾವ ಅಂತ ಸರ್?
ಆಮೇಲೆ ನೀವು ಅಷ್ಟೇ ಟಿವಿಗಳೆಲ್ಲ ನೋಡ್ತಾ ಇದ್ದೀನಿ, ನೀವು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಮಾಡ್ತಾ ಇಲ್ಲ. You are not playing, I am telling you directly on record. Level playing field ಆಗ್ತಾ ಇಲ್ಲ. ನಾನು ಭಾಳ ತಾಳ್ಮೆಯಿಂದ ಇದ್ದೀನಿ ಅಷ್ಟೇ.